Hello guys, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೇನೆ. So guys, Bigg Boss season ಹನ್ನೊಂದು ಈಗಾಗಲೇ ಕೆಲವು ತಿಂಗಳುಗಳು ಬ್ಯಾಲೆನ್ಸ್ ಇದೆ ಸ್ಟಾರ್ಟ್ ಆಗಲಿಕ್ಕೆ. ಇದರ ಮಧ್ಯದಲ್ಲೇ ತುಂಬ ನ್ಯೂಸ್ ಓಡಾಡ್ತಾ ಇದ್ದಾವೆ. ಅಂದರೆ ಸೆಪ್ಟೆಂಬರ್ ಇದೇ ಎಂಡಲ್ಲಿ ಶುರು ಆಗುತ್ತೆ ಅದು ಇದು ಅಂತ ಹೇಳ್ಕೊಂಡು. ಇನ್ನೂ ಕೆಲವಂತೂ ನೋಡಿದರೆ ಅವ್ರು ಹೋಗ್ತಾ ಇದ್ದಾರೆ, ಇವ್ರು ಹೋಗ್ತಾ ಇದ್ದಾರೆ ಅಂತ ತುಂಬ ತುಂಬ ಅಂದರೆ ತುಂಬ ನ್ಯೂಸ್ಗಳು ಓಡಾಡ್ತಾ ಇದ್ದಾವೆ. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮ್ದಲ್ಲಾಗಲಿ, ಅದು ಕೆಲವಂತೂ ನ್ಯೂಸ್ ಪೇಜ್ಗಳಲ್ಲಿ ಅಂತ ನೋಡಿದರೆ ನಂಬೋಕೆ ಸಹ ಅಸಾಧ್ಯ, ಆ ಥರ ಎಲ್ಲ ಹೆಸರನ್ನು ಕೇಳಿ ಬರ್ತಾ ಇದೆ. ಸೊ ಹೇಗೆ ನಂಬೋದಂತ ಗೊತ್ತಾಗ್ತಾ ಇಲ್ಲ. ಸೊ ಅದು ಇದರ ಮಧ್ಯದಲ್ಲಿ ಏನಂತ ಹೇಳಿದ್ರೆ, dr bro ಕೂಡ ಬರ್ತಾರೆ ಅಂತ ಹೇಳಿ ತುಂಬ ನ್ಯೂಸ್ ಇತ್ತು. ಸೊ ಈಗ ಅವರು ನಿನ್ನೆ ಇದರಲ್ಲಿ ಯೂಟ್ಯೂಬ್ ಲೈವಲ್ಲಿ ಬಂದಿದ್ರು. ಸೊ ಅವರೇ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಅದರಲ್ಲೂ ಹೋದರೆ ನಾನು ಮೂರು ತಿಂಗಳು ಅಲ್ಲೇ ಉಳಿಬೇಕಾಗ್ತದೆ, ಮತ್ತೆ ಆ ಮೂರು ತಿಂಗಳಂದ್ರೆ ನಾನು ಎಲ್ಲಾದರೂ ಒಂದು ಐದು ದೇಶ ಸುತ್ತಾಡ್ಬಹುದಲ್ಲ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಸೊ ಮತ್ತೆ ಅದನ್ನು ಕೂಡ ಸರಿನೇ, ಯಾಕಂತ ಹೇಳಿದ್ರೆ ಅವರೆಲ್ಲ ತುಂಬ ದೇಶಗಳನ್ನು ಓಡಾಡ್ತಾ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತಾ ಇದ್ರಲ್ವ. ಸೊ ಒಂದು ಈಗ ಸಡನ್ಲಿ ಒಂದು ಬಿಗ್ ಬಾಸ್ ಅನ್ನೋ ಮನೇಲಿ ಮೂರು ತಿಂಗಳ ಒಂದೇ ಕಡೆ ಸೇರಿಸಿದ್ರೆ ಅವರಿಗೂ ಕೂಡ ಬೋರಿಂಗ್ ಹೊಡೆಯುತ್ತೆ. ಸೊ ಅವರು ಅದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಇನ್ನೂ ಯಾರ್ಯಾರು ಬರ್ತಾರೆ ಅನ್ನೋದನ್ನು ಪಕ್ಕಾ ಆಗಿಲ್ಲ. ಸೊ ಇನ್ನು ಪ್ರೊಮೋ ಶೂಟ್ ಕೂಡ ನಡೀತಾ ಇದೆ ಅಂತೆ. ಆಲ್ಮೋಸ್ಟ್ ಇವಾಗ ಈ ತಿಂಗಳಲ್ಲಿ ಎಂಡಲ್ಲಿ ಮುಗಿಬಹುದು ಪ್ರೊಮೋ ಶೂಟ್ ಕೂಡ. ಇನ್ನು ನನಗನ್ಸೋ ಪ್ರಕಾರ ಬಿಗ್ ಬಾಸ್ ಶೋ ಇದೇ ಬರುವ ಅಕ್ಟೋಬರ್ ತಿಂಗಳಲ್ಲಿ ಮೂರನೇ ವಾರದಲ್ಲಿ ಬರಬಹುದು. ಯಾಕಂದ್ರೆ ಕಳೆದ ಸೀಸನ್ ಕೂಡ ಹಾಗೆ ಮಾಡಿದ್ರು. ಇನ್ನು ಅನುಬಂಧ ಅವಾರ್ಡ್ಸ್ ಕೂಡ ಮುಗ್ದಿಲ್ಲ. ಸೊ ಹಾಗಾಗಿ ಅನುಬಂಧ ಅವಾರ್ಡ್ಸ್ ಅಲ್ಲಿ ಇವರು ಬಿಗ್ ಬಾಸ್ ಶೋ ಯಾವಾಗ ಶುರು, ಏನು ಸೀಕ್ರೆಟ್ ಯಾವ ತರ ಇರುತ್ತೆ, ಯಾವ ತರ ಶುರು ಮಾಡ್ತಾರೆ, ಯಾರ್ಯಾರು ಬರ್ತಾರೆ ಅನ್ನೋ ಸ್ವಲ್ಪ ಕ್ಲೂ, ಯಾವ ತರ ಸಮಥಿಂಗ್ ಸ್ಪೆಷಲ್ ಯಾವ ತರ ಅಂತ ಹೇಳಿ ಹೇಳ್ಬೋದು. ಕಳೆದ ಸಲನೂ ಪ್ರೊಮೋ ಕೂಡ ಸಮಥಿಂಗ್ ಸ್ಪೆಷಲ್ ಅಂತ ಹೇಳ್ಕೊಂಡು ನಮ್ಮ ಕಿಚ್ಚ ಅಣ್ಣ ಅವರ ಬರ್ಡೇ ದಿವಸನೂ ರಿಲೀಸ್ ಮಾಡಿದ್ರು. ಸೊ ಈ ವರ್ಷನೂ ಕೂಡ ಹಾಗೆ ಮಾಡ್ಬೋದು. ಈಗ ಸುದೀಪ್ ಅಣ್ಣ ಅವರ ಬರ್ಡೇ ಕೂಡ ಹತ್ರ ಬರ್ತಾ ಇದೆ. ಸೊ ಕಾದ್ ನೋಡುವ ಯಾವ ರೀತಿ ಅಪ್ಡೇಟ್ಗಳು ಬರುತ್ತವೆ ಅಂತ ಹೇಳಿ. ಯಾಕಂದ್ರೆ ಬಿಗ್ ಬಾಸ್ ಟೀಮ್ ಯಾವಾಗ ಯಾವ ರೀತಿ ಚೇಂಜ್ ಮಾಡ್ತಾರೆ ಅಪ್ಡೇಟ್ಗಳನ್ನ ಅಂತ ಹೇಳಿ ಗೊತ್ತಾಗಲ್ಲ. ಇದು ಇಷ್ಟ ಆಗಿತ್ತು. ಸೊ ನಿಮ್ಗೆ ಗೈಸ್ ಯಾವ ಕಂಟೆಸ್ಟೆಂಟ್ ಬರಬೇಕು, ಯಾವ ರೀತಿ ಈ ಸಲ ಇರಬೇಕು, ಯಾರ್ಯಾರು ಬಂದ್ರೆ ಒಳ್ಳೇದಾಗಿರುತ್ತೆ ಬಿಗ್ ಬಾಸ್ ಅಲ್ಲಿ ಅಂತ ಹೇಳಿ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ. ಮತ್ತೆ ಇದು ಒಂದು ಎಂಟರ್ಟೈನ್ಮೆಂಟ್ ಶೋ ಆಗಿದೆ ಹೊರತು ಮತ್ತೆ ಯಾವುದು ಪರ್ಸನಲ್ ಲೈಫಲ್ಲಿ ಆಗಲಿ ಯಾವುದೇ ಆಗಲಿ ಯಾವುದಕ್ಕೂ ಯೂಸ್ ಇಲ್ಲ ಅಂತ ಹೇಳಿ ಅನ್ಕೊಳ್ತೇನೆ. ಯಾಕಂದ್ರೆ ತುಂಬಾ ಜನರಿಗೆ ಗೊತ್ತು, ತುಂಬಾ ಜನ ನೋಡ್ತಾರೆ ಬಿಗ್ ಬಾಸ್ ಕೂಡ. ಇನ್ನು ತುಂಬಾ ಜನ ಏನ್ ಹೇಳ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ, ಯಾರಿಗೂ ಇಂಟ್ರೆಸ್ಟು ಇಲ್ಲ. ಸೊ ಹಾಗಾಗಿ ಕಳೆದ ಸೀಸನ್ ಅಂತೂ ಟಿ ಆರ್ ಪಿ ಒಂದು ಹೈ ಲೆವೆಲ್ಗೆ ಹೋಗಿತ್ತು. ಸೊ ಈ ಸಲನೂ ಹಾಗೆ ಆಗಬಹುದು. ಕ್ಯೂರಿಯಸ್ ಅಂದ್ರೆ ಕ್ಯೂರಿಯಾಸಿಟಿ ಇದೆ ತುಂಬಾ. ಅದರಲ್ಲಿ ಕೆಲವಂತೂ ಸುದೀಪ್ ಅಣ್ಣ ಅವರಿಗೆ ನೋಡ್ಲಿಕ್ಕೆ, ಅವ್ರ ಮಾತುಗಳನ್ನು ಕೇಳಲಿಕ್ಕೆ ತುಂಬಾ ಎಕ್ಸೈಟ್ಮೆಂಟ್ ಆಗಿರ್ತಾರೆ, ಕಾಯ್ತಾ ಇರ್ತಾರೆ. ಸೊ ನಾನು ಕೂಡ ಅದೇ ರೀತಿ ಕಾಯ್ತಾ ಇದ್ದೇನೆ ಸುದೀಪ್ ಅಣ್ಣ ಅವ್ರಿಗೋಸ್ಕರನೇ. ಯಾಕಂದ್ರೆ ಅವರು ಹೇಳುವಂತ ರೀತಿ ಆಗಲಿ, ಮಾತಾಡುವಂತ ಶೈಲಿ ಆಗಲಿ ತುಂಬಾ ಇಷ್ಟ ಆಗತ್ತೆ. ಇನ್ನು ಕಳೆದ ಸೀಸನ್ ಅಲ್ಲೂ ಕೂಡ ಅವರು ಕೆಲವರಿಗೂ ಬೇಸರನೂ ಇದೆ. ಯಾಕಂತ ಹೇಳಿದ್ರೆ ಅಲ್ಲಿ ಸ್ಪರ್ಧೆಗಳು ಮಾಡಿದಂಥ ತಪ್ಪಾಗಲಿ ಏನಾಗಲಿ ಅಷ್ಟು ಸ್ಟ್ರಿಕ್ಟ್ ಆಗಲಿ ಹೇಳಲ್ಲ ಅಂತ ಹೇಳ್ಕೊಂಡು ಈ ಸಲ ಅವ್ರು ಬರಲ್ಲ, ಬರೋದು ಬೇಡ, ಶೋ ನಿಮಗೆ ಶೋಭೆ ತರಲ್ಲ ಅಂತ ಹೇಳಿ ತುಂಬ ನ್ಯೂಸ್ ಇತ್ತು. ಆ ಒಂದು ಕಾರಣಕ್ಕೆ ಈ ಸಲ ಬಹಳ ಚರ್ಚೆನೂ ಅದು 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 ಕೂಡ ಬಹಳ ಚರ್ಚೆ ಆಗಿತ್ತು. ಯಾಕಂದ್ರೆ ಈ ಸಲ ಬಿಗ್ ಬಾಸ್ ಶೋ ನಿರೂಪಕರಾಗಿ ಬರಲ್ಲ ಕಿಚ್ಚ ಸುದೀಪ್ ಅಣ್ಣ ಅವರು ಅಂತ ಹೇಳಿ. ಆದರೂ ಅದೆಲ್ಲ ಸುಳ್ಳು. ಯಾಕಂದ್ರೆ ಇವರೇ ಬರ್ತಾರೆ, ಅಷ್ಟು ಸೀಸನಲ್ಲೂ ಕೂಡ ಇವರೇ ನಡ್ಸ್ಕೊಂಡ್ ಬಂದಿದ್ದು, ಇದ್ರ ಮುಂದೆನೂ ಕೂಡ ಅವರೇ ನಡ್ಸ್ಕೊಂಡು ಹೋಗ್ತಾರೆ. ಸೊ ಗೈಸ್, ಇಷ್ಟ ಆಗಿತ್ತು. ಗೈಸ್, ನಿಮಗೆ ಯಾರ್ಯಾರು ಬರಬೇಕು ಯಾರ್ಯಾರು ಬರಬಾರ್ದು ಅಂದರೆ ಯಾರು ಬಂದರೆ ನಿಮಗೆ ಇಷ್ಟ ಆಗತ್ತೆ, ನಿಮ್ಮ ಇಷ್ಟದ ಪ್ರಕಾರ ಯಾರಿದ್ದಾರೆ ನಿಮ್ಮ ಲಿಸ್ಟಲ್ಲಿ, ಅಂದರೆ ನಿಮಗೂ ಸ್ವಲ್ಪ ಐಡಿಯಾ ಇರುತ್ತಲ್ಲ ಇವ್ರು ಬರಬೇಕು ಹೀಗೆ ಹಾಗೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಸಿಗುವ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ. Love you all.